ನಿಮ್ಮ ಬೊಜ್ಜು ಕರಗಿಸ್ಲಿಕ್ಕೆ ಏನಾದರೂ ಸ್ಪೆಷಲ್ ಡಯಟ್ ಇದೆಯಾ? ನಾನು ಒಂದು ಮಾತು ಹೇಳ್ತೀನಿ. ಫುಡ್ಡು ಕ್ಯಾಲ್ರಿ ಅಂತೀವಿ ನಾವು, ಯಾವ್ಯಾವ ವಸ್ತು ಎಷ್ಟೆಷ್ಟು ಕ್ಯಾಲ್ರಿ ಅಂತ. ನೀರಿಗೆ ಒಂದಕ್ಕೆ ಕ್ಯಾಲ್ರಿ ಇಲ್ಲ, ಬೇರೆ ಎಲ್ಲದಕ್ಕೂ ಕ್ಯಾಲ್ರಿ ಇದೆ. ಸರಳವಾಗಿ ನಿಮ್ಗೆ ಅರ್ಥ ಆಗಬೇಕು ಅಂತ ನಾನು ಹೇಳೋವಾಗೆ, ಒಂದು ಮಣ ಸಕ್ಕರೆ ಹಾಕಿರೋ 4 ಟೀ ಕುಡಿಯೋದು ಒಂದೇ, ಒಂದು ತಟ್ಟೆ ಅನ್ನ ಉಣ್ಣೋದು ಒಂದೇ. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಸೊ ನಿಮ್ಮ ಬೊಜ್ಜು ಕರಗಬೇಕಾದ್ರೆ ನಿಮ್ಮ ಕ್ಯಾಲ್ರಿ ಕಡಿಮೆ ಇರಬೇಕು. ನೀವು ತಿನ್ನುವ ಆಹಾರದಲ್ಲಿ ಕಡಿಮೆ ಕ್ಯಾಲ್ರಿ ಇರುವಂಥ ಆಹಾರ ಯಾವುದ್ರಲ್ಲಿ ಕಡಿಮೆ ಕ್ಯಾಲ್ರಿ ಇರುತ್ತೆ ಅಂದರೆ ಸೊಪ್ಪು ತರಕಾರಿಗಳಲ್ಲಿ, ಹಣ್ಣು, ಎಲ್ಲ ಹಣ್ಣುಗಳಲ್ಲೂ ಅಲ್ಲ, ಬಟ್ ಸಿಪ್ಪೆ ಸಮೇತ ನೀವು ಜ್ಯೂಸ್ ಕುಡಿಬಾರ್ದು. ನೀವೆಲ್ಲೇ ಜ್ಯೂಸ್ ಕುಡೀರಿ, ಅದಕ್ಕೆ ಮತ್ತೆ ಒಂದು ಮಣ ಸಕ್ಕರೆ ಹಾಕಿರ್ತಾರೆ. ಸಕ್ಕರೆ, ಬೆಲ್ಲ, ಜೇನುತುಪ್ಪ ಕ್ಯಾಲ್ರಿ ಜಾಸ್ತಿ ಇರುವಂಥ ಐಟಮ್ಸು. ಅನ್ಫಾರ್ಚುನೇಟ್ಲಿ ನಂಗೆ ಗೊತ್ತಿಲ್ಲ, ತುಂಬ ಜನ ನಾನು ಬೆಳಗ್ಗೆ ಎದ್ದು ಲೆಮನ್ ಜ್ಯೂಸ್ಗೆ ಹನಿ ಹಾಕ್ಕೊಂಡು ಕುಡಿತೀನಿ ಡಾಕ್ಟ್ರೆ ಅಂತಾರೆ. Honey has got calorie. ಅದು ವೆಯ್ಟ್ ಕಡಿಮೆ ಆಗಲ್ಲ, ವೆಯ್ಟ್ ಜಾಸ್ತಿ ಆಗುತ್ತೆ ಅಥವಾ ಇದ್ದಂಗೆ ಇರುತ್ತೆ. ಇಂಥ ತಪ್ಪು ಕಲ್ಪನೆಗಳನ್ನ ವಿಜ್ಞಾನದಲ್ಲಿ ನಾವು ಕರೆಕ್ಟಾಗಿ ನಿಮ್ಗೆ ಇನ್ಫಾರ್ಮೇಷನ್ ಕೊಡಬೇಕು. ಅದಕ್ಕೆ ನಾನು I am a teacher in a medical college. So ಹಂಗಾಗಿ ನಿಮಗೆ ಕೇಳುವ ವಿಚಾರಗಳನ್ನ ಸ್ವಲ್ಪ ಕಾಂಟ್ರವರ್ಸಿ ಆಗ್ಬೋದು, ನಿಮ್ಗೆ ಇಷ್ಟ ಆಗದೆ ಇರ್ಬೋದು. ಯಾವುದೋ ಒಂದು ಡ್ರಿಂಕ್ ಬಗ್ಗೆ ನಾನು ಮಾತನಾಡಿದಾಗ ಕಾಂಟ್ರವರ್ಸಿ ಕ್ರಿಯೇಟ್ ಆಗುತ್ತೆ. ನೋಡಿ, ಒಂದಂತೂ ಸತ್ಯ, ಇವತ್ತು ಅನೇಕ ಮಾರ್ಕೆಟೆಡ್ ಡ್ರಿಂಕ್ಸ್ ಬಂದಿರೋದ್ರಿಂದ ಇದು ಚೈನ್ ಲಿಂಕ್ ಬಿಸ್ನೆಸ್ನಲ್ಲೂ ನಡೆಯುತ್ತೆ. ಇದಕ್ಕೆ ಹಿಂದೆನೂ ಕೂಡ ನಾವು ಇವನ್ನೆಲ್ಲ ನೋಡಿದ್ದೀವಿ. ಎಲ್ಲೋ ಒಂದು ಕಡೆ ಈ ಬಿಸ್ನೆಸ್ನಲ್ಲಿ ನೀವು 10 ಜನನ ಈ ಪ್ರಾಡಕ್ಟ್ಗೆ ಹಿಡ್ಕೊಟ್ರೆ ನಿಮಗೆ ಸಿಂಗಪುರ್ಗೆ ಹೋಗೋ ಟಿಕೆಟ್ ಕೊಡ್ತೀವಿ, ಇಂಥವೆಲ್ಲ ಅಡ್ವರ್ಟೈಸ್ಮೆಂಟ್ ಇರ್ತವೆ. ಬಟ್ ನನ್ನ ಒಂದು ಸಲಹೆ, ದಯವಿಟ್ಟು ನೀವೇನೇ ತಗೋಬೇಕು ಆದರೂ ಕೂಡ ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಮಾತು ಕೇಳಿ, ಅದು ಭಾಳ ಇಂಪಾರ್ಟೆಂಟ್. ಇವಾಗ ನನ್ನ ಯಾರಾದರೂ ಕೇಳಿದರೆ, ನೀವು ತಗೋತೀರಾ ಡಾಕ್ಟ್ರೇ? ನಾನು ತಗೊಳ್ಳಲ್ಲಮ್ಮ. ನೀವು ರೆಕಮೆಂಡ್ ಮಾಡ್ತೀರಾ ಡಾಕ್ಟ್ರೇ? ನಾನು ಮಾಡೋದಿಲ್ಲ. ನಾನು ಯಾವುದು ಬ್ರಾಂಡ್ ನೇಮ್ ತೊಗೊಳ್ತಾ ಇಲ್ಲ, because I don't want to get into controversy. ನೀವು ತೊಗೊಳ್ತೀನಿ ಅಂದರೆ ಅದು ನಿಮಗೆ ಬಿಟ್ಟಿದ್ದು. ಹಳ್ಳಿ ಕಡೆ ಒಂದು ಮಾತು ಹೇಳ್ತಾರೆ, ನಾನು ಯಾವತ್ತೂ ಒಬ್ಬ ವಿಜ್ಞಾನಿಯಾಗಿ ಈ ಮಾತನ್ನು ಹೇಳ್ತಾನೆ. ಹಿರಿಯರು ಒಂದು ಮಾತು ಹೇಳೋರು, ಮಗ ಕಕ್ಕ ಮಾಡೋವಾಗ ರೊಟ್ಟಿ ತಿನ್ಬೇಡ ಅಂದರೆ ಕಕ್ಕದಲ್ಲೇ ಎದ್ಕೊಂಡು ತಿಂತೀನಿ ಅಂದರೆ ಅದು ಯಾರೇನು ಮಾಡೋಕ್ಕಾಗಲ್ಲ. ಈ ರೀತಿಯ ಸಲಹೆಗಳು, ಆ ಭಾಷೆ ಯೂಸ್ ಮಾಡಬಾರ್ದು, ಆದರೂ ಯೂಸ್ ಮಾಡ್ತಾ ಇದ್ದೀನಿ ನಾನು. ಬಟ್ ಇಷ್ಟಂತೂ ಸತ್ಯ, ನಿಮ್ಮ ಬೊಜ್ಜು ಕರಗಬೇಕಾದ್ರೆ ಒಂದು ಆಹಾರ, ರೆಡ್ಯೂಸ್ your calories. ತಗೊಂಡಾಯಿತು, ಏನು ಮಾಡಬೇಕು? ನೀವು ನಿಮ್ಮ ಕ್ಯಾಲ್ರಿನ ಖರ್ಚು ಮಾಡಬೇಕು. ಹೆಂಗೆ ಖರ್ಚು ಮಾಡ್ತೀರಾ ಡಾಕ್ಟ್ರೆ? ಜಿಮ್ಗೆ ಹೋಗ್ಬೇಕಾ? ದುಡ್ಡು ಕಟ್ಬಿಟ್ಟು ಹೋಗ್ಬೇಕಾ? ಫ್ರೀ ಜಿಮ್ ಮಾಡಿದ್ರೆ ಮನೆಯಲ್ಲೇ ಜಿಮ್ ಇದ್ರೆ ಮಾಡಬೇಕಾ? ಒಂದು ಹೇಳ್ತೀನಿ ನಾನು, ಜಿಮ್ಮಿಗೆ ಆಮೇಲೆ ಬರ್ತೀನಿ. Walking is the best exercise. ನಿಮ್ಮ ಕ್ಯಾಲ್ರಿ ಖರ್ಚು ಮಾಡ್ಬೇಕಾದ್ರೆ ಎಷ್ಟು ಹೊತ್ತು ನಡಿಬೇಕು, ಹೇಗೆ ನಡಿಬೇಕು, ಇದು ಕೂಡ ಭಾಳ ಇಂಪಾರ್ಟೆಂಟ್. ಸುಮ್ಮನೆ ನಾನು ಡಾಕ್ಟ್ರೆ ಮನೇಲಿ ಕೆಲಸ ಮಾಡ್ತೀನಿ, ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ, ಇದೆಲ್ಲ. ವಾಕಿಂಗ್ ನಿಮ್ಮೆಲ್ಲ ಕೆಲಸ ಕಾರ್ಯಗಳ ಜೊತೆಗೆ ಒಂದು 30 ನಿಮಿಷ ಡೆಡಿಕೇಟ್ ಫಾರ್ ಎಕ್ಸರ್ಸೈಸ್, ವಾಕಿಂಗ್, ಬೆಳಗ್ಗೆ ಆಗಲಿ ಸಂಜೆ ಆಗಲಿ. ಹೆಂಗೆ ನಡಿಬೇಕು ಅಂದರೆ ಅದಕ್ಕೂ ಒಂದು ಫಾರ್ಮುಲಾ ಇದೆ, ಅದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ ನಾನು. 70 ವರ್ಷದವ್ರು ನಡೆಯೋದೇ ಬೇರೆ, 30 ವರ್ಷದವ್ರು ನಡೆಯೋದೇ ಬೇರೆ. ಅದು ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತೀರಾ ಡಾಕ್ಟ್ರೆ, ಅದು ಹೇಳ್ತೀನಿ ನಾನು. ಯಾಕಂದರೆ ನೀವು ನಡೆದ್ರೆ ಕ್ಯಾಲ್ರಿ ಖರ್ಚಾಗಬೇಕು. ಭಾಳ ಜನ ಹೇಳ್ತಾರೆ, ಡಾಕ್ಟ್ರೇ ನಾನು ವಾಕಿಂಗ್ ಮಾಡ್ತಾನೆ ಇರ್ತೀನಿ, 1 ಗ್ರಾಮು ನನ್ನ ವೆಯ್ಟ್ ಕಡಿಮೆ ಆಗಿಲ್ಲ. ಅಮ್ಮ ದೇವ್ರಿಗೆ ಕೈ ಮುಗಿ, ಅಟ್ಲೀಸ್ಟ್ ನಿನ್ನ ವೆಯ್ಟ್ ಇನ್ಕ್ರೀಸ್ ಆಗಿಲ್ಲ, ಕಡಿಮೆ ಆಗದಿದ್ರು ಕೂಡ ಇನ್ಕ್ರೀಸ್ ಆಗ್ದಂಗೆ ನೋಡ್ಕೊಳ್ಳುತ್ತೆ. ಬಟ್ ಹೆಂಗೆ ನಡಿಬೇಕು, ಎಷ್ಟು ದಿನ ನಡಿಬೇಕು? ಅಟ್ಲೀಸ್ಟ್ ವಾರದಲ್ಲಿ 5 ದಿನ ನೀವು 30ರಿಂದ 35 ನಿಮಿಷ ನಡಿಬೇಕು. ಒಂದೆರಡು ದಿನ, 7 ದಿನ ನಡಿತೀನಿ ಅಂದರೆ ಫಸ್ಟ್ ಕ್ಲಾಸ್. ನಿಮ್ಮ ಕೆಲಸದ ಜೊತೆಗೆ ಇದು, ನೀವು ಎಷ್ಟೇ ಮನೆ ಕೆಲಸ ಮಾಡ್ಕೊಳ್ಳಿ, ನೀವು ಬೇರೆ ಏನನ್ನ ಮಾಡ್ಕೊಳ್ಳಿ. ಇನ್ನು ಕೆಲವ್ರು ಬೆಳಗ್ಗೆ ಶಟ್ಲ್ ಆಡ್ತಾರೆ, ಸ್ವಿಮ್ಮಿಂಗ್ ಹೋಗ್ತಾರೆ, they're all very good. ಈ ಜಿಮ್ಮಿಂದ ಒಂದು ಮಾತು ಹೇಳಲೇಬೇಕು. Puneeth Rajkumar unfortunately wonderful gym ಮಾಡೋ ಅಂಥ ವೆರಿ ಹೆಲ್ತಿ ಮ್ಯಾನ್. ಅವರು ತೀರ್ಕೊಂಡ ಮೇಲೆ ಭಾಳ ಜನಕ್ಕೆ ಈ ಜಿಮ್ಮಿನ ಮೇಲೆ ಅನುಮಾನ ಬಂದ್ಬಿಡ್ತು, ನಾವು ಜಿಮ್ ಮಾಡಬೇಕೋ ಬೇಡ ಅಂತ. ಯಾವುದೇ ಒಂದು ವ್ಯಾಯಾಮ ಅಥವಾ ಎಕ್ಸಸೈಸ್ಗೆ ಅದರದೇ ಆದ ಒಂದು ನೀತಿ ನಿಯಮಗಳಿರ್ತವೆ. ಜಿಮ್ ಟ್ರೈನರ್ಸ್ ಅಂತ ಇರ್ತಾರೆ, ಅವರು ಕೂಡ ಕ್ವಾಲಿಫೈಡ್ ಇರ್ತಾರೆ, ಅವರ ಸಲಹೆಯನ್ನು ತಗೊಳ್ಳಿ. ಬಟ್ ಜಿಮ್ ಟ್ರೈನರ್ಸ್ಗೆ ನನ್ನ ಒಂದು ಮನವಿ ಏನಂದರೆ, ದಯವಿಟ್ಟು ಡಯಟ್ ಬಗ್ಗೆ ಮತ್ತೆ ನಿಮ್ಮ ಒಬ್ಬ ಡಯಟಿಷಿಯನ್ನು ಅಥವಾ ಒಬ್ಬ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ನೀವು ಅವ್ರಿಗೆ ಒಪಿನಿಯನ್ ಕೊಡಿ. ಎಲ್ಲೋ ಒಂದು ಕಡೆ ನೀವೇ ಡಯಟ್ ಬಗ್ಗೆ ಎಕ್ಸೆಸಿವ್ ಪ್ರೋಟೀನು, ಸ್ಟೀರಾಯ್ಡ್ಸು ಅವೆಲ್ಲ ಯೂಸ್ ಮಾಡೋದಕ್ಕೆ ನಿಮ್ಗೆ ಅವಕಾಶ ಇಲ್ಲ. ದಯವಿಟ್ಟು ನಿಮ್ಮ ಒಬ್ಬ ವೈದ್ಯರನ್ನು ಕನ್ಸಲ್ಟ್ ಮಾಡಿ ಅವ್ರಿಗೆ ಅಡ್ವೈಸ್ ಮಾಡಿ. ಒಂದೇ ದಿನ ನೀವು ಒಂದು ತಿಂಗಳೊಳಗೆ 6 ಪ್ಯಾಕ್ ಮಾಡ್ತೀನಿ, 8 ಪ್ಯಾಕ್ ಮಾಡ್ತೀನಿ, ಇಲ್ಲ, ಅದಲ್ಲ. ಎಕ್ಸಸೈಸ್ನಲ್ಲೂ ಕೂಡ ರೀತಿ ವಾರ್ಮ್ ಅಪ್ ಎಕ್ಸಸೈಸ್ ಇರ್ತವೆ, ರೀತಿ ನೀತಿ ಅದೆಲ್ಲ ಏನಿವೆ. ನಾನು I don't go to gym regularly, ನಾನು ವಾಕ್ ಮಾಡ್ತೀನಿ, ಇದು ನನ್ನ ಆರೋಗ್ಯ. ನಾನು ಕೆಲವು ಇದು ಮಾಡ್ತೀನಿ. ಇನ್ನು ಕೆಲವರು ಕೇಳ್ತಾರೆ ಯೋಗ ಮಾಡೋದ್ರಿಂದ ಒಳ್ಳೆಯದು ಡಾಕ್ಟ್ರೆ, ಡೆಫಿನೆಟ್ಲಿ ಯೋಗದಿಂದ. ಬಟ್ ಎಲ್ಲೋ ಒಂದು ಕಡೆ ಅಕ್ರೋಬಿಕ್ ಎಕ್ಸಸೈಸ್ ಅಲ್ಲ ಯೋಗ. ನಿಮಗೆ ಆರೋಗ್ಯದ ದೃಷ್ಟಿಯಿಂದ ಒಳ್ಳೇದಿರ್ಬೋದು, ಬಟ್ ನಿಮ್ಮ ಕ್ಯಾಲ್ರಿ ಎಷ್ಟು ಖರ್ಚು ಆಗುತ್ತೆ ಅದು ನನಗೆ ಅದು ಕ್ಯಾಲ್ಕುಲೇಷನ್ ಗೊತ್ತಿಲ್ಲ. ಬಟ್ ವಾಕಿಂಗ್ ಬಗ್ಗೆ ನಾನು ಹೇಳ್ತೀನಿ, 220 standard figure minus your age. ಇವಾಗ 220ರಲ್ಲಿ ನಾನು 70 kg ಇದ್ದೀನಿ, ಅದನ್ನು ಮೈನಸ್ ಮಾಡಿದರೆ 150 ಬರುತ್ತೆ. 150ರ 70% ನನ್ನ ಹಾರ್ಟ್ ರೇಟ್ ಇನ್ಕ್ರೀಸ್ ಆಗಬೇಕು. ನಾನು ನಡೆದಾಗ ನನ್ನ ನಾರ್ಮಲ್ ಹಾರ್ಟ್ ರೇಟ್ 72ರಿಂದ 80 ಇರುತ್ತೆ. ನಾನು ನಡೆದಾಗ ಆ 70% ಅಂದರೆ 90 ಚಿಲ್ಲರೆಗೆ ಹೋಗುತ್ತೆ. ಅಷ್ಟು ಹೋಗಬೇಕು. ಕರೆಕ್ಟಾಗಿ ಕ್ಯಾಲ್ಕುಲೇಟ್ ಮಾಡಿ. ಸೊ ಅಂದರೆ ನಿಮಗೇನು ಯಾವಾಗಲೂ ಇವತ್ತು ಸ್ಮಾರ್ಟ್ ವಾಚಸ್ ಬಂದಿದ್ದಾವೆ, ಅದೇ ತೋರಿಸುತ್ತೆ ನಿಮ್ಮದು ಹಾರ್ಟ್ ರೇಟ್ ಎಷ್ಟಿದೆ ಅಂತ ಹಾಕ್ಕೊಂಡು ನೋಡ್ಕೋಬೋದು. ಯಾವಾಗನೂ ಒಂದ್ಸರಿ ಪಲ್ಸ್ ರೇಟ್ ನೋಡ್ಕೋಬೋದು. ಬಟ್ ಈಸಿ ಅಂದರೆ ಅಟ್ಲೀಸ್ಟ್ ಮೈ ಬೆವ್ತುವುದಂಗೆ ಆಗುತ್ತೆ, ಅದು ವೆರಿ ಇಂಪಾರ್ಟೆಂಟ್. ಎಲ್ಲೋ ಒಂದು ಕಡೆ ನೀವು ನನ್ನ ಟೀಚರ್ BM Hegde ಅವ್ರು ಮಾತಾಡಿರೋದನ್ನು ನೀವು ಕೇಳಿರ್ಬೋದು, jogging is not a good exercise ಅಂತ. ಓಡಬಾರ್ದು, it's not a good exercise. ಅವ್ರು ಭಾಳ ಸಾರಿ ನಾನು ಅವ್ರ ಭಾಷಣ ಕೇಳಿದ್ದೀನಿ, ಎಲ್ಲೋ ಒಂದು ಕಡೆ ಅಮೆರಿಕದಲ್ಲಿ ಈ ಜಾಗಿಂಗ್ ಫಸ್ಟ್ ಪ್ರಾಕ್ಟೀಸಿಗೆ ಬಂತು. ಯಾಕಂದರೆ ಒಂದು ಶೂ ಕಂಪನಿ ಇನ್ಫ್ಲೂಯೆನ್ಸಿಂದ ಜನಗಳೆಲ್ಲ ಓಡ್ಲಿಕ್ಕೆ ಶುರು ಮಾಡಿದರು. But after 10 years statistics ಹೇಳ್ತು, many people they jogged to death ಅಂತ. Jogging is not a good exercise. ನೀವು ಅನ್ಅಕಸ್ಟಮ್ಡ್ ಎಕ್ಸರ್ಸೈಸ್ಗೆ ಒಂದೇ ದಿನ ನೀವು ತುಂಬ ವಾಕ್ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಇನ್ಕ್ರೀಸ್ ಮಾಡ್ಕೊಂಡೋಗಿ. ಇದು ಭಾಳ ಇಂಪಾರ್ಟೆಂಟ್. ಎಕ್ಸರ್ಸೈಸ್ನಲ್ಲಿ ಯಾವತ್ತೂ ಕೂಡ ಗ್ರ್ಯಾಜುಯಲಿ ಇನ್ಕ್ರೀಸ್ ಮಾಡಬೇಕು. ಒಂದೇ ದಿನ 100 ಮೀಟರ್ಸ್ ಓಡ್ತೀನಿ ಇದೆಲ್ಲ ಇಲ್ಲ. ಸೊ ಜಿಮ್ ಬಗ್ಗೆ ಹೇಳಿದ್ದೀನಿ, ನಿಮ್ಮ ಆಹಾರದ ಬಗ್ಗೆ ಹೇಳಿದ್ದೀನಿ, ನಿಮ್ಮ ಆರೋಗ್ಯದ ಬಗ್ಗೆ ಹೇಳಿದ್ದೀನಿ, ನಿಮ್ಮ ಕ್ಯಾಲರಿ ಹೆಂಗೆ ಕಡಿಮೆ ಮಾಡ್ಕೊಳ್ಳೋದು. ಬೊಜ್ಜು ಅಂದರೆ ವೆರಿ ಇಂಪಾರ್ಟೆಂಟ್. ನೋಡಿ, ಏಷ್ಯನ್ ಬೆಲ್ಲಿ ಅಂತೀವಿ ನಾವು. ಏಷ್ಯನ್ಸ್ಗೆಲ್ಲ ಹೊಟ್ಟೆ ಅಮೆರಿಕನ್ಸ್ ಥರ ಅಲ್ಲ, ನಮ್ಮದು ಫ್ಲ್ಯಾಟ್ ಇರಲ್ಲ. ಬಟ್ ಯಾವಾಗಲೂ ಅಬ್ಡಾಮನ್ನು ಚೆಸ್ಟ್ಗಿಂತಲೂ ಹಿಂದೆ ಇರಬೇಕು ಅಂತಾರೆ. ನೀವು ಬೆಲ್ಟ್ ಹಾಕಿದಾಗೆ ಬೆಲ್ಟು ಶಾರ್ಟ್ ಆದಷ್ಟು ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಅಬ್ಡಾಮಿನಲ್ ಫ್ಯಾಟ್ ಕರಗಿಸೋದು ಭಾಳ ಕಷ್ಟ. ಬರೀ ನಿಮ್ಮ ಚರ್ಮದ ಕೆಳಗಡೆ ಅಷ್ಟೇ ಅಲ್ಲ, ನಿಮ್ಮ ಹೊಟ್ಟೆಯಲ್ಲಿ ಒಮೆಂಟಮ್ ಅಂತ ಇರುತ್ತೆ, ಅದು ಓಡಾಡ್ತಿರುತ್ತೆ. ಅದನ್ನು ನಾವು ಪೊಲೀಸ್ ಮನ್ ಆಫ್ the abdomen ಅಂತೀವಿ, ಗ್ರೇಟರ್ ಒಮೆಂಟಮ್. ಅದು ಇಷ್ಟಪ್ಪ ಆಗ್ಬಿಡುತ್ತೆ, ಕೇಕ್ ಥರ ಆಗ್ಬಿಡುತ್ತೆ. ದಯವಿಟ್ಟು ಅದರೊಳಗಿರೋ ಫ್ಯಾಟ್ನ ಕರಗಿಸ್ಕೊಳ್ಳೋದು ಭಾಳ ಕಷ್ಟ. ಅದರಿಂದ ನೀವು ಆದಷ್ಟು ಕೂಡ ಅಗೇನ್ ವೆಯ್ಟು ಕೂಡ ಡಿಪೆಂಡಿಂಗ್ ಆನ್ your age, ಅದಕ್ಕೆ ಒಂದು ಫಾರ್ಮುಲಾನೇ ಇರುತ್ತೆ, ಕ್ಯಾಲ್ಕುಲೇಷನ್ ಇರುತ್ತೆ, ನಿಮ್ಮ ಹೈಟ್ಗೂ ಎಷ್ಟು ವೆಯ್ಟ್ ಇರಬೇಕು ಅಂತ ಫಾರ್ಮುಲಾ ಇರುತ್ತೆ. ಯಾವುದನ್ನ ಡೈರೆಕ್ಟ್ರಿ ನೋಡಿ ನಿಮಗೆ ಸಿಗುತ್ತೆ. ಬಟ್ ಕೊನೆಯದಾಗಿ ಆಹಾರ ಅಂದರೆ ಕಾರ್ಬೋಹೈಡ್ರೇಟು, ಪ್ರೋಟೀನ್ಸು, ಫ್ಯಾಟ್ಸ್, ಇವು ಮೂರೇ ಅಲ್ಲ. ದಯವಿಟ್ಟು ತಿಳ್ಕೊಳ್ಳಿ, water is a food. ದಯವಿಟ್ಟು ನೀರನ್ನು ದಿನಕ್ಕೆ 3ರಿಂದ 3.5 ಲೀಟ್ರ್ ನೀರು ಕುಡೀರಿ. ಭಾಳ ಜನ ನಿಮಗೆ ಕನ್ಫ್ಯೂಸ್ ಮಾಡ್ತಾರೆ. ಇವತ್ತು ವಾಟ್ಸಾಪ್ ಯೂನಿವರ್ಸಿಟಿ ಬಂದ್ಬಿಟ್ಟು ನಿಂತು ನೀರು ಕುಡಿಬೇಡಿ, ನಿಮ್ಮ ಮಂಡಿ ನೋವು ಬರ್ತದೆ, ನಿಂತು ನೀರು ಕುಡಿದ್ರೆ ನಿಮ್ಗೆ ಹರ್ನಿಯಾ ಬರುತ್ತೆ. ಇವೆಲ್ಲ ಮಿತ್ಸ್, ತಪ್ಪು ಕಲ್ಪನೆಗಳು. ಸೊ ಅದ್ರ ಜೊತೆಗೆ ಫೈಬರ್, ಇದು ವೆರಿ ವೆರಿ 5 ನಿಮ್ಮ ಆಹಾರದಲ್ಲಿದ್ದರೆ ನಿಮ್ಮ ಆರೋಗ್ಯಕ್ಕೆ.